ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಚಿಕ್ಕೋಡಿ ಪಟ್ಟಣದಲ್ಲಿ ನಿನ್ನೆ ಸ್ವೀಪ್ ಸಮಿತಿ ವತಿಯಿಂದ ಆಶಾ ಕಾರ್ಯಕರ್ತೆಯರಿಗೆ ಮತದಾನ ಜಾಗೃತಿ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಕಡ್ಡಾಯ ಮತದಾನ ಮಾಡುವ ಕುರಿತು ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಚುನಾವಣೆಗಳ ಎಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ.
ಪ್ರತಿಯೊಬ್ಬ ಆಶಾ ಕಾರ್ಯಕರ್ತರು ಮನೆ ಮನೆಗೆ ಭೇಟಿ ನೀಡುವ ಮೂಲಕ ಎಲ್ಲ ಮತದಾರರಿಗೆ, ಯಾರು ವಿಶೇಷವಾಗಿ ಹಿರಿಯ ಮತದಾರರಿದ್ದಾರೆ, ಯಾರು ಯುವ ಮತದಾರರಿದ್ದಾರೆ, ಯಾರು ವಿಶೇಷ ಚೇತನ ಮತದಾರರಿದ್ದಾರೆ, ಎಲ್ಲರಿಗೂ ಕೂಡ ಕಡ್ಡಾಯವಾಗಿ ಮತದಾನ ಮಾಡಲಿಕ್ಕೆ ಪ್ರೇರೇಪಣೆ ಮಾಡುವಂಥ ಕೆಲಸವನ್ನು ನೀಡಲಿಕ್ಕೆ ಈಗಾಗಲೇ ನಾವು ಅವರಿಗೆ ತಿಳಿಸಿದ್ದೇವೆ.
ಬಳಿಕ ದೂರದರ್ಶನದೊಂದಿಗೆ ಪುರಸಭೆ ಮುಖ್ಯಾಧಿಕಾರಿ ಮಹಂತೇಶ್, ಆಶಾ ಕಾರ್ಯಕರ್ತೆಯರು ಮನೆ ಮನೆಗೆ ಭೇಟಿ ನೀಡಿ ಯುವ ಮತದಾರರು, ಹಿರಿಯ ನಾಗರಿಕರು, ವಿಶೇಷ ಚೇತನರಿಗೆ ಕಡ್ಡಾಯ ಮತದಾನದ ಕುರಿತು ಜಾಗೃತಿ ಮೂಡಿಸಲಿದ್ದಾರೆ ಎಂದು ತಿಳಿಸಿದರು.
ಅವರು ಕೂಡ ಆ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಿ ಒಟ್ಟಾರೆಯಾಗಿ ನಮ್ಮ ಉದ್ದೇಶ ಈ ಬಾರಿಯ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಪ್ರತಿಶತದ ಮತದಾನವನ್ನು ಮಾಡಿಸಲಿಕ್ಕೆ ಎಲ್ಲ ರೀತಿ ಕ್ರಮಗಳನ್ನು ಕೈಗೊಳ್ಳಬೇಕು. ಒಟ್ಟಾರೆಯಾಗಿ ಈ ದೇಶದ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸಲಿಕ್ಕೆ ಪ್ರತಿಯೊಬ್ಬರು ಕೂಡ ಕೈ ಜೋಡಿಸಬೇಕಂತೇಳಿ ಈ ಸಂದೇಶದ ಮುಖಾಂತರ ಹೇಳಲಿಕ್ಕೆ ಬಯಸ್ತೇವೆ.
ಅದ್ರ ಜೊತೆ ನಾವು ಮತದಾನ ಇದನ್ನು ಮಾಡಬೇಕು
ತಾಲೂಕು ಆರೋಗ್ಯಾಧಿಕಾರಿ ಸುಕುಮಾರ್, ಬೇಸಿಗೆ ತೀವ್ರವಾಗಿರುವುದರಿಂದ ಮತದಾರರಿಗೆ ತೊಂದರೆಯಾಗದಂತೆ ಅಗತ್ಯ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದು ಮಾಹಿತಿ ನೀಡಿದರು.
ಬೋಧಿಸಿದ್ವಿ. ಇದ್ರ ಜೊತೆನೆ ನಮ್ಮ ಈಗ ಹೊಸ ಮತದಾನ 18 ವರ್ಷ ಆದವ್ರು ಏನಿದಾರಲ್ಲ, ಇವತ್ತಿನ ದಿವಸ ನಾವು ಆಶಾ ಕಾರ್ಯಕರ್ತರು ಹಾಗೂ ನಮ್ಮ ಎಲ್ಲ ಆರೋಗ್ಯ ಇಲಾಖೆ ಸಿಬ್ಬಂದಿಗಳ ಜೊತೆ ಮಾತನಾಡಿ, ಸೊ ಬೇಸಿಗೆ ಕಾಲ ಇರೋದ್ರಿಂದ ತಾವು ಯಾವ ರೀತಿ ಎಚ್ಚರಿಕೆ ಮುನ್ನೆಚ್ಚರಿಕೆಗಳನ್ನ ತಗೋಬೇಕು ಅದ್ರ ಬಗ್ಗೆನೂ ಎಲ್ಲ ಸವಿಸ್ತಾರವಾಗಿ ಮಾತಾಡಿದ್ದೀವಿ.
ಆಶಾ ಕಾರ್ಯಕರ್ತೆ ಅನಿತಾ, 18 ವರ್ಷ ಮೇಲ್ಪಟ್ಟವರು ಕಡ್ಡಾಯವಾಗಿ ಮತದಾನ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳುವುದರಿಂದ ಉತ್ತಮ ಸಮಾಜ ನಿರ್ಮಾಣ ಸಾಧ್ಯ ಎಂದರು.
ಎಲ್ಲರೂ ಮತದಾನ ಮಾಡ್ಬೇಕು ರೀ. ಆಮೇಲೆ ಯಾವುದೇ ರೀತಿಯ ಹಣ ಆಗಲಿ ಇದೇನು ದುಡ್ಡು ದುಡ್ಡು ತೊಗೊಂಡು ಮತದಾನ ಮಾಡಬಾರ್ದು. ಎಲ್ಲರೂ 18 ವರ್ಷ ಮೇಲ್ಪಟ್ಟರೆ ಎಲ್ಲರೂ ಮತದಾನ ಮಾಡ್ಬೇಕು, ಯಾರೂ ತಪ್ಪಿಸಬಾರ್ದು. ಅಂದ್ರೆ ಮತದಾನ ಅಂದ್ರೆ ನಮ್ಮ ಜನ್ಮಸಿದ್ಧ ಹಕ್ಕೈತೆ ಅಂದ ಕೂಡಲೇ ಮತದಾನ ನಾವು ಮಾಡಬೇಕು ರೀ. ಆಮೇಲೆ ಇನ್ನೊಂದು ವಯಸ್ಕರಿಗೆ ಅಂದ್ರೆ ನಮ್ಮ ಇದರಿಂದ ರೀ ಮನೆಗೆ ಹೋಗಿ ಮತದಾನ ಮಾಡೋದು ಒಂದು ಇದಾದ ತೆಗ್ದು ಚಲಾವಣೆ ಮಾಡ್ಯಾರ ಸರ.